Welcome to our channel. Please subscribe my channel.
ರಕ್ತ ಸಂಬಂಧಗಳು blood relations. ಅಜ್ಜ ಗ್ರ್ಯಾಂಡ್ ಫಾದರ್, ಅಜ್ಜಿ ಗ್ರ್ಯಾಂಡ್ ಮದರ್, ಅಪ್ಪ ಫಾದರ್, ಅಮ್ಮ ಮದರ್. ಗಂಡ ಹಸ್ಬೆಂಡ್, ಹೆಂಡತಿ ವೈಫ್, ಅಣ್ಣ ಎಲ್ಡರ್ ಬ್ರದರ್, ತಮ್ಮ ಯಂಗರ್ ಬ್ರದರ್. ಅಕ್ಕ ಎಲ್ಡರ್ ಸಿಸ್ಟರ್, ತಂಗಿ ಯಂಗರ್ ಸಿಸ್ಟರ್, ಮಗ ಸನ್, ಮಗಳು ಡಾಟರ್. ಮಗು ಚೈಲ್ಡ್, ಮೊಮ್ಮಗು ಗ್ರ್ಯಾಂಡ್ ಚೈಲ್ಡ್, ಮೊಮ್ಮಗ ಗ್ರ್ಯಾಂಡ್ ಸನ್, ಮೊಮ್ಮಗಳು ಗ್ರ್ಯಾಂಡ್ ಡಾಟರ್. ದೊಡ್ಡಪ್ಪ ಡ್ಯಾಡ್ಸ್ ಎಲ್ಡರ್ ಬ್ರದರ್, ಚಿಕ್ಕಪ್ಪ ಡ್ಯಾಡ್ಸ್ ಯಂಗರ್ ಬ್ರದರ್, ಅತ್ತೆ ಮದರ್ ಇನ್ ಲಾ, ಮಾವ ಫಾದರ್ ಇನ್ ಲಾ, ವಧು ಬ್ರೈಡ್, ವರ ಗ್ರೂಮ್, ಅತ್ತಿಗೆ ಬ್ರದರ್ಸ್ ವೈಫ್, ಭಾವ ವೈಫ್ಸ್ ಬ್ರದರ್, ಅಳಿಯ ಸನ್ ಇನ್ ಲಾ, ಸೊಸೆ ಡಾಟರ್ ಇನ್ ಲಾ, ಬಾಮೈದ ಬ್ರದರ್ ಇನ್ ಲಾ, ಅತ್ತಿಗೆ ಸಿಸ್ಟರ್ ಇನ್ ಲಾ, ಮೈದುನ ಹಸ್ಬೆಂಡ್ಸ್ ಬ್ರದರ್, ನಾದಿನಿ ಹಸ್ಬೆಂಡ್ಸ್ ಸಿಸ್ಟರ್, ರಕ್ತ ಸಂಬಂಧಿ ಕಸಿನ್, ಸೋದರಳಿಯ ನೆಫ್ಯೂ, ಸೋದರ ಸೊಸೆ ನೀಸ್, ಅವಿವಾಹಿತೆ ಸ್ಪಿನ್ಸ್ಟರ್, ಅವಿವಾಹಿತ ಬ್ಯಾಚುಲರ್, ವಿಧವೆ ವಿಡೋ, ವಿಧುರ ವಿಡೋವರ್.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.